ನಮ್ಮ ಹುಡುಗಿ ಜೊತೆ ಇವತ್ತು ರಿವಿಲ್ ಶೂಟ್ಗೆ ಅಂತ ಹೋಗ್ತಾ ಇದೀವಿ. ಎಷ್ಟು ರಶ್ಮಿ ಅವರು ಏನಾಗ್ಬೇಕು ನಿಮ್ಗೆ ಅಂತ.
ಮನೋಜ್ ಅವರು ಇವ್ರನ್ನ ಕೈ ಹಿಡಿತಾರೆ, ಇವ್ರೇ ರಶ್ಮಿ.
Love cum arrange.
ಕಳ್ರ. ಫಸ್ಟ್ ಅವ್ರನ್ನ ನೀವ್ ಎಲ್ಲಿ ನೋಡಿದ್ರಿ?
ಕಣ್ಣು ತಿರುಗ್ಸಲ್ಲ, ತಿರು
ನೋಡೋರ್ಗೆ ಎಷ್ಟು ಸುಲಭ ಅನ್ಸುತ್ತೆ, ಬಟ್ ಕ್ಯಾಮ್ರಾ ಹಿಂದೆ ಪಾಪ.
ನ್ಯಾಚುರಲ್.
ಬಂತಾ ಬಂತಾ ಓ ಫೈನಲಿ ಸಕ್ಸಸ್ ಆಯ್ತು.
ಆಕ್ಚುಲಿ ಏನ್ ಗೊತ್ತಾ ಮಮ್ಮ,
ಭಾಗ್ಯಮ್ಮ, how you?
Rashmi ಅವರು ಮನೋಜ್ಗೆ ಏನಾಗ್ತಾರೆ ಅಂತ. ಆ ರಶ್ಮಿ ಬಾಬಾ ಒಳ್ಳೇದಾಗ್ಲಿ, ದೇವ್ರು ಒಳ್ಳೇದ್ ಮಾಡ್ಲಿ, ಚೆನ್ನಾಗಿರಮ್ಮ.
Thank you.
Welcome back to our YouTube channel.
Channel.
So ಇವತ್ತು ನಾವು ಸ್ಪೆಷಲ್ ಶೂಟ್ ಮಾಡ್ಲಿಕ್ಕೆ ಅಂತ ಹೋಗ್ತಾ ಇದೀವಿ. ಎಲ್ಲಿಗೆ ಹೋಗ್ತಾ ಇದೀವಿ ಅಂತಂದ್ರೆ ಎಸ್ ಮೇಲ್ಕೋಟೆ ಹೋಗ್ತಾ ಇದೀವಿ. ಸೊ ಯಾರ್ಯಾರು ಹೋಗ್ತಿದೀವಿ? ಇಲ್ಲಿ ನೋಡಿ, ಪಾಪ ಲವರ್ ಬಾಯ್ ಬ್ರೇಕಪ್ ಆಯ್ತು ಅಂತ ಯೋಚನೆ ಮಾಡ್ತಾವನೆ. ಬಿಡಿ, ಆ ಒಂದು ಬ್ರೇಕಪ್ ಆದ್ರೆ ಇನ್ನೊಂದು ಹುಡುಗಿ ಹೊಸ ಹುಡುಗಿ ಬರ್ತಾಳೆ. ಬಟ್ ನಂದು ಈಗ ತಾನೇ ಜಾಯಿಂಟ್ ಆಗಕ್ಕೆ ಹೋಗ್ತಾ ಇದೀವಿ. ಸೊ ನಮ್ಮ ಹುಡುಗಿ ಜೊತೆ ಇವತ್ತು ರಿವಿಲ್ ಶೂಟ್ಗೆ ಅಂತ ಹೋಗ್ತಾ ಇದೀವಿ. ಎಷ್ಟೋ ಜನ ಪ್ರೀ ವೆಡ್ಡಿಂಗ್ ಶೂಟ್ ಮಾತ್ರ ಮಾಡ್ತಾರೆ, ನಾವು ರಿವಿಲ್ ಶೂಟ್ ಕೂಡ ಮಾಡ್ತಾ ಇದೀವಿ. ಸೊ ಈಗ ಆಲ್ರೆಡಿ ವಿಡಿಯೋ ನೋಡಿರ್ತೀರಾ ಯಾವ ಥರ ಇತ್ತು ಅಂತ, ಬಟ್ ಆ ಶೂಟ್ ಮಾಡುವಾಗ ಹೆಂಗಿತ್ತು ಅಂತ ಈಗ ನೋಡಬೇಕು. ಸೊ ಆ್ಯಂಡ್ ಇನ್ಫ್ಯಾಕ್ಟ್ ಬೆಳಗ್ಗೆನೆ ನಮಗೆ ಏನೋ ರಿವಿಲ್ ಶೂಟ್ ಆದಮೇಲೆ, ಅಂದರೆ ರಿವಿಲ್ ವಿಡಿಯೋಗಿಂತ ಆದಮೇಲೆ ಇನ್ನೊಂದು ವಿಡಿಯೋ ಅಪ್ಲೋಡ್ ಮಾಡಬೇಕಿತ್ತು. ಸೊ ಆ ವಿಡಿಯೋಗೆ ಆಲ್ರೆಡಿ ನಾವು ಶೂಟಿಂಗ್ ಮುಗಿಸ್ಕೊಂಡು ಬಂದ್ವಿ. ಇವರೇ ನಮ್ಮ ಫೋಟೋಗ್ರಾಫರು ಆ್ಯಂಡ್ ವಿಡಿಯೋಗ್ರಾಫರು. ವಿಡಿಯೋ ಹೆಂಗಿತ್ತು ಅಂತ ಹಂಗೆ ಚೆನ್ನಾಗಿ ಕಮೆಂಟ್ಸ್ಗಳು ಹಾಕ್ಬಿಡಿ. ಚೆನ್ನಾಗಿದ್ದರೆ ಚೆನ್ನಾಗಿಲ್ಲ ಅಂತಂದರೆ ಮಕ್ಕುಗಿರಿ, ಸರಿ ಮಾಡ್ಕೊಂತಾನೆ, ತೊಂದರೆ ಇಲ್ಲ. ಸೊ ಈಗ ನಮ್ಮ ಹುಡುಗಿ ಇನ್ನೊಂದು ಕಾರಲ್ಲಿದ್ದಾರೆ, ನೀವು ನೋಡ್ಬೋದು ಫ್ರಂಟಲ್ಲಿ ಇನ್ನೊಂದು ಕಾರ್ ನಿಂತಿದೆ. ಆ್ಯಂಡ್ ತುಂಬ ಜನ ಕೇಳ್ತಾ ಇದ್ರು ಒಂದು ವಿಷಯ ಏನಪ್ಪ ಅಂತಂದರೆ, ರಶ್ಮಿ ಅವರು ಏನಾಗ್ಬೇಕು ನಿಮಗೆ ಅಂತ. ಸೊ ಯಾವ ರಶ್ಮಿ ಅವರು ಅಂತಂದರೆ, ನಾನು ಮದುವೆ ಆಗ್ತಿರೋ ಹುಡುಗಿ ಅಲ್ಲ, ಇನ್ನೊಬ್ರು ರಶ್ಮಿ ಇದಾರಲ್ವಾ, ವಿಡಿಯೋಸ್ ಎಲ್ಲ ಮಾಡ್ತಿರ್ತಾರೆ ಅವರ ಮಕ್ಕಳ ಜೊತೆ ಮತ್ತು ಅವರ ಹಸ್ಬೆಂಡ್ ಜೊತೆ, ಹಾಂ ರಶ್ಮಿ ಗೌಡ.
ರಶ್ಮಿ ಗೌಡ
ಸೊ ಅವ್ರು ಯಾರೋ ಏನಾಗ್ಬೇಕು ನಿಮಗೆ ಅಂತ ಕೇಳ್ತಿದ್ರಿ. ಇವಾಗ ಅದಕ್ಕೆ ಕರೆಕ್ಟ್ ಆನ್ಸರ್ ನಾವು ಈ ವಿಡಿಯೋದಲ್ಲಿ ಕೊಡ್ತೀವಿ. ಆ್ಯಂಡ್ ಸ್ಪೆಷಲ್ ವಿಡಿಯೋ ಆಗಿರುತ್ತೆ. ಈ ವಿಡಿಯೋನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ದಾಗೆ ನೋಡಿ. ಆ್ಯಂಡ್ ಈಗ ಮೇಲ್ಕೋಟೆಗೆ ಹೋಗ್ತಾ ಇರೋದು ರಿವಿಲ್ ಶೂಟ್ ಮಾಡೋದಕ್ಕೆ, ನಮ್ಮ ಹುಡುಗಿನ ತೋರ್ಸೋದಕ್ಕೆ. ವಿಡಿಯೋ ಇದೆಯಲ್ಲ, ಆ ವಿಡಿಯೋ ಪರ್ಟಿಕ್ಯುಲರ್ ಆಗಿ ನೀವು ಏನು ನೋಡಿದ್ದೀರಾ ಇನ್ಸ್ಟಾಗ್ರಾಮಲ್ಲೆಲ್ಲ, ಆ ವಿಡಿಯೋನ ಮಾಡೋದಕ್ಕೆ ಇವಾಗ ಹೋಗ್ತಾ ಇದ್ವಿ. ಬನ್ನಿ ಹೇಗಿರುತ್ತೆ ಅಂತ ತೋರಿಸ್ತೀನಿ.
ಏನ್ ಅನ್ನಿಸ್ತದೆ? ಹೊಸಬ್ರು ಕಂಡಾಗ ಎಲ್ಲರಿಗೂ ಖುಷಿ ಆಯ್ತದ ತಾನೆ, ನೋಡ್ಬೇಕು ನೋಡ್ಬೇಕು ಅಂತ.
ಸೊಸೆ ಕಂಟಿ ನಾನ್ ಹೇಳ್ತಾ ಇರೋದು.
ಆ ಹೊಸಬ್ಲಿ ತಾನೇ ಇನ್ನೂ ಮನೆಗೆ ಬಂದಿದ್ರೆ ಅಳಬ್ಲು ಆಗೋದ್ಲು, ಇನ್ನು ಬಂದಿಲ್ವಲ್ಲ ನಮ್ಮ ಮನೆಗೆ.
ಪಾಪ ಇವತ್ತು ಮನೆಗೆ ಬಂದಿದ್ರು ಕೂಡ ಹೊರಗಡೆ ಕೂರಿಸ್ಬಿಟ್ಟು ತಿಂಡಿ ಕೊಟ್ಟವ್ರೆ, ಮನೆ ಒಳಗಡೆ ಬರಂಗಿಲ್ಲ ಅಂತಲ್ಲ ಮದ್ವೆಗಿಂತ ಮುಂಚೆ.
ಏನ್ ಮಾಡೋದು,
ಸೊ ಹಂಗಾಗಿ ಈಗ ಆ ಕಾರಲ್ಲಿ ಇದ್ದಾರೆ, ಅವ್ರನ್ನ ತೋರಿಸ್ತಾರೆ, ಈಗ ನೋಡ್ಕೊಳ್ಳಿ.
ಮನೆ ತುಂಬಿಸ್ಕೋಬೇಕಲ್ಲ ಅದಕ್ಕೆ.
ಹಾಯ್ ರಶ್ಮಿ ಅಕ್ಕ, ಆಯ್ತಾ ಟಿಫನ್?
ಹಾಯ್ ಸೋನು. ಟಿಫನ್ ಇನ್ನ ಎಲ್ಲ ಹೊಟ್ಟೆ ಹಸಿಯಲ್ಲ, ಎಲ್ಲಾರ ಕೊಡಿಸ್ತೀರಾ ಅಂತ ಬಂದಿದ್ದೀನಿ.
ಓ, ಅಲ್ಲಿ ಪ್ರೋಟೀನ್ ಬಾರ್ ಇದೆ.
ಹೌದಾ, ಸರಿ ಆಯ್ತು.
ತುಂಬಾ ಜನ ಕಾಯ್ತಾ ಇದ್ರಿ ನಮ್ಮ ಅತ್ತೆ ರಿವೀಲ್ ಮಾಡ್ಬೇಕು, ನಮ್ಮ ಅತ್ತೆನ ತೋರಿಸ್ಬೇಕು ಅಂತ. ಸೊ ನಾನು ಇವಾಗ ತೋರಿಸ್ತೀನಿ ನೋಡಿ ಅತ್ತೆ.
ಇವ್ರೇ ರಶ್ಮಿ.
ನೀವು ರಶ್ಮಿ, ಅವರು ರಶ್ಮಿ,
ಮನೋಜ್ ಅವ್ರನ್ನ ಆರ್ ಸ್ಕ್ವೇರ್. ಮನೋಜ್ ಅವ್ರನ್ನ ಕೈ ಹಿಡಿತಾ ಇರೋದು, ಸಾರಿ, ಮನೋಜ್ ಅವರು ಇವ್ರನ್ನ ಕೈ ಹಿಡಿತಾ ಇರೋದು ಇವ್ರೇ ರಶ್ಮಿ.
ಇವರೇ.
ಸೊ ಇವಾಗ ರಶ್ಮಿ ಅವ್ರ ಜೊತೆಗಿದ್ದಾರೆ.
ಹ್ಮ್
ಫಸ್ಟ್ ಟೈಮ್ ಮೀಟ್ ಆದಾಗ ಹೆಂಗ ಅನ್ನಿಸ್ತು?
ಆಕ್ಚುಲಿ ಫಸ್ಟ್ ಟೈಮ್ ನೋಡಿದಾಗ ತುಂಬಾ ಸೈಲೆಂಟ್ ಅನ್ಕೊಂಡಿದ್ದೆ. ಬಟ್ ನಾವಿಬ್ರು ಒಟ್ಟಿಗೆ ಸೇರಿದಾಗ ಮೊನ್ನೆ ಮಾರ್ಕೆಟ್ ಅಲ್ಲೇ ಗೊತ್ತಾಗಿದ್ ನಾವೇನು ಅಂತ.
ಓಕೆ,
ಏನೇನ್ ಬೇಕು ಏನೇನ್ ಬೇಡ ಎಲ್ಲಾನು ತಗೊಂಡ್ಬಿಟ್ಟಿದೀವಿ.
Very nice. ಏನೇ ತಗೊಂಡ್ರಿ?
ಅದು ಚೆನ್ನಾಗಿ ಇಬ್ ಇಬ್ರು ಚೆನ್ನಾಗಿ ಖರ್ಚು ಮಾಡ್ತೀವಿ. ನಮ್ಮ ಮಾಮನ ಹತ್ರ ಅಂತೂ
ಹ್ಮ್ ಪಾಪಚಿ.
ಮೂರ್ ಬ್ಯಾಗ್ ಹ್ಯಾಂಡ್ ಬ್ಯಾಗ್ಸ್ ತಗೊಂಡ್ವಿ.
ಓಕೆ, ಎಲ್ಲಿ ಶಾಪಿಂಗ್ ಮಾಡಿದ್ರಿ?
ಅವ್ರದ್ದು ಇದು ಕಮರ್ಷಿಯಲ್.
ಕಮರ್ಷಿಯಲ್.
ಕಮರ್ಷಿಯಲ್ ಸ್ಟ್ರೀಟಾ? Okay okay okay, best ಜಾಗ.
But silent ಅಲ್ಲ, ಎಲ್ಲಿ ವೈಲೆಂಟ್ ಆಗ್ಬೇಕು ಅಲ್ಲಿ ವೈಲೆಂಟ್ ಆಗ್ತಾರೆ.
ಅದೇ ಅದೇ ಹೇಳಿದ್ನಲ್ಲ, ಓಪನಿಂಗ್ ಸೆರ್ಮನಿ ಅಂತಾರಲ್ಲ, ಅದು ಸ್ವಲ್ಪ ಇದು, ಅದಾದ ನಂತರ ಫುಲ್ ವೈಲೆಂಟು.
ಹ್ಮ್ ಹೌದು.
ಹ್ಮ್
ನಾನು ಸೈಲೆಂಟಾ ಹೆಂಗೆ
ಅಮ್ಮ ಇಲ್ಲ ಬಿಡಮ್ಮ,
ತುಂಬಾ ಸೈಲೆಂಟ್ ಸೋನು,
ಅಕ್ಕ?
ನೋ ವೇಸ್ಟ್, ಚಾನ್ಸೇ ಇಲ್ಲ.
ಮಾತೇ ಆಡಲ್ಲ.
ನೀವಾ?
ನಾನ್ ಕಂಡ್ರೆ ಇಷ್ಟ, ನಮ್ಮ ಮಾಮ ಕಂಡ್ರೆ ಇಷ್ಟ ನಿಮ್ಗೆ?
ಹಾ,
ನೀನ್ ಕಂಡ್ರೆ ಸೋನು.
ಕೇಳಿಸ್ಕೊಳ್ಳಿ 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 ಕೇಳಿಸ್ಕೊಳ್ಳಿ, ನಾನ್ ಕಂಡ್ರೆ ಇಷ್ಟ ಅಂತ.
ತಾಳಿ ಕಟ್ಟಿದ ಮೇಲೆ ಗಂಡನೇ ಗಂಡ.
ಮದ್ವೆ ಆದ್ಮೇಲೆ ನಾನೇ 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 ನಾನೇ
ಬೇಡ ಕನ್ನಡ.
ಇದು ವಿಡಿಯೋ ಸಾಕ್ಷಿಗಿರುತ್ತೆ. ಆಮೇಲೆ ನಾಳೆ ಏನಾರ ಬೈದ್ರೆ ಇದನ್ನ ತೋರಿಸಿ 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 ಅವಮಾನ ಮಾಡ್ತೀನಿ ಆಮೇಲೆ. ಇನ್ನೊಂದ್ಸಲ ಹೇಳ್ಬಿಡಿ, ಕ್ಲೋಸ್ ಅಪ್ ಅಲ್ಲಿ ಯಾರಿಷ್ಟ?
ಸೋನು ಇಷ್ಟ.
ಮನೋಜ್ ಅವರು
ಅವರು ಇಷ್ಟ.
ಜಾಸ್ತಿ?
ಜಾಸ್ತಿ ಇಲ್ಲ.
ಹ್ಮ್ ಹಂಗೆ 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 ನಮ್ಮತ್ತೆ ಹೆಂಗೆ
ನೀನ್ ಇದ್ಯಾ ಅನ್ಬಿಟ್ಟು ಅವ್ರು ಹೇಳ್ತಾರದಲ್ಲಿ.
ನಾನು ಇದ್ದೀನಿ ಅಂತನಾ?
ಇಲ್ಲ ಸೋನು.
ನಾನು ಇಲ್ಲ ಅಂದ್ರೆ ಅದೇ ಹೇಳ್ಬೇಕು ಆಯ್ತಾ? ನಿಮಗೆ ಯಾರಿಷ್ಟ?
ಅವ್ರ ಹಸ್ಬೆಂಡ್ ಇಷ್ಟ.
ನಂಗೆ ಭಾಗ್ಯಮ್ಮನ ಇಷ್ಟ.
ಅದಾದ್ಮೇಲೆ
ಏ, ಎಲ್ಲಾರು ಇಷ್ಟ ಹೋಗು,
ಹೇಳಿ.
ಹಂಗೆಲ್ಲ ಹೇಳ್ಬಾರ್ದು. ಒಂದ್ ಕಣ್ಣಿಗೆ ಬೆಣ್ಣೆ ಒಂದ್ ಕಣ್ಣಿಗೆ ಸುಣ್ಣ ಅಂತಿರ್ಬಾರ್ದು. ಎಲ್ಲಾರು ಇಷ್ಟ.
ಎಲ್ಲರೂ ಇಷ್ಟ, ಎಲ್ಲ ನನ್ನ ಕಣ್ಣುಗಳಿದ್ದಂಗೆ ಅಂತಲ್ಲ.
ಎಸ್. ಹ್ಞೂ ಹ್ಞೂ ಕಣಮ್ಮ.
ಒನ್ ಫ್ಯಾಮಿಲಿ ಒಂದ್ ಕಣ್ಣು, ನಿಮ್ದೊಂದು ಫ್ಯಾಮಿಲಿ ನಿಮ್ದೊಂದು ಕಣ್ಣು.
ಹ್ಞೂ ಹೌದು, ಎಕ್ಸಾಕ್ಟ್ಲಿ.
ಹೆಂಗ ಅನಿಸ್ತಿದೆ?
ಬೆಳಗ್ಗೆ ಶೂಟ್ ಆಯ್ತಲ್ಲ, ಹೇಗೆ ಅನ್ನಿಸ್ತು?
ಹಾ ಹೇಳಿ.
ಚೆನ್ನಾಗಿ
ಅಷ್ಟೇ, ಒಂದೇ ಮಾತು, ಚೆನ್ನಾಗಿ ಅನ್ನಿಸ್ತು. ಅಂದ್ರೆ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ
ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು.
ಅಷ್ಟೇ.
ಫೋಟೋಸ್ ಬಂದಾಗ ನಿಂಗೆ ನೋಡ್ಬಿಟ್ಟು ಹೇಳಿ ಹೆಂಗ್ ಬಂದಿದೆ ಅಂತ.
ಓಕೆ ಓಕೆ, ಇವಾಗ ನೆಕ್ಸ್ಟ್ ಇದೆಯಲ್ಲ, ಅದು ಒಂದು ಐಡಿಯಾ ತುಂಬಾ ಚೆನ್ನಾಗಿದೆ. ಮನೋಜ್ ಅವ್ರದ್ದೇ ತಲೆ ಉಪಯೋಗಿಸಿ ಕಾನ್ಸೆಪ್ಟು ಚೆನ್ನಾಗಿದೆ.
ಹ್ಮ್
ಹೇಳಿದ್ರ ನಿಮ್ಗೆ?
ಹಾ, ಹೇಳಿದ್ರು.
ಹ್ಮ್ ಹ್ಮ್ ನಾನು ಹೇಳಕ್ ಗೊತ್ತಾಗಲ್ಲ, ಕೇಳಿಸ್ಕೊಳಕ್ ಚೆನ್ನಾಗಿ ಗೊತ್ತಾಗ್ತದೆ.
ಇವ್ರಿಗೆ ಹೇಳಿದ್ದಾರೆ, ಬಟ್ ಜನಗಳಿಗೆ ಹೇಳಿಲ್ಲ. ಅದು ವಿಡಿಯೋ ಅಪ್ಲೋಡ್ ಆದ್ಮೇಲೆ.
I want to ask you, ಇವಾಗ ಸಡನ್ ಆಗಿ ಪ್ರಪೋಸಲ್ ಬಂತಲ್ಲ, what did you feel about it?
ಏನ್ ಅನಿಸ್ತು?
ಹೇಗ ಅನ್ನಿಸ್ತು ನಿಮ್ಗೆ?
ಹ್ಮ್ close up.
Come on Rashmi. ಅಂದ್ರೆ ಸಿ ಎಕ್ಸೈಟ್ಮೆಂಟ್ ಇರುತ್ತೆ, ಇವ್ರ ನಾನು ನೋಡಿದೀನಿ ಇವ್ರನ್ನ, ಆ ಥರ ಎಲ್ಲ ಇರುತ್ತಲ್ಲ, ಹೇಳಮ್ಮ.
ಹೇಗಂತಂದ್ರೆ ಹಂಗೆಲ್ಲ ಎಕ್ಸೈಟ್ಮೆಂಟ್ ಇರಲಿಲ್ಲ.
ಇರ್ಲಿಲ್ವಾ? ಓಕೆ.
ನೆಕ್ಸ್ಟ್
ಯಾಕೆಂದ್ರೆ ಎರಡು ವರ್ಷದಿಂದ ಮುಂಚೆ ಫಸ್ಟ್ ಟೈಮ್ ನೋಡಿದ್ವಿ.
ಓ ಹೌದಾ?
ಆಕ್ಚುಲಿ ಇವ್ರದ್ದು ಏನ್ ಗೊತ್ತಾ, ಲವ್ ಕಮ್ ಅರೇಂಜ್.
ಕಳ್ರ ಕಳ್ಳರು ಇವರು. ಓಕೆ, ಇವತ್ತೆ ಇದ್ರಲ್ಲಿ ಪರಿಚಯ ಆಗಿದೆ ಅಂದ್ರು, ಏನದು ಮ್ಯಾಟ್ರಿಮೋನಿ ಓಳ.
ಓಳು
why this ಮನುಷ್ಯ ಟೆಲಿಂಗ್ ಓಳಪ್ಪ?
ಇಲ್ಲ, ಅದು ಫಸ್ಟ್ ಅರೇಂಜೆ, ಆಮೇಲೆ.
ಓಕೆ.
ಆಕ್ಚುಲಿ ಫಸ್ಟು ನೋಡಿದ್ರು, ಆಮೇಲೆ ಲವ್ ಮಾಡಿದ್ರು, ಈಗ ಮನೇಲಿ ಒಪ್ಕೊಂಡ್ರು.
ಹ್ಮ್ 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 ಹೌದಾ? ನೈಸ್ ಯಾ.
ಬಟ್ ಯಾರ ಹತ್ರನೂ ಹೇಳಿಲ್ಲ, ಇವಾಗ ಹೇಳ್ತಾ ಇರೋದು.
ಇಲ್ಲಿ ಹೇಳ್ತಾ ಇದ್ದೀರಲ್ಲ. ಓ ಮೈ ಗಾಡ್, ಎಂತ reveal ಬಿಟ್.
ಟೂ ಇಯರ್ಸ್ ಇಂದ ಹಂಗೆ ಇದೆ ವಿಷಯ.
Oh what a surprise yeah, ನಂಗೆ ಗೊತ್ತಿರ್ಲಿಲ್ಲ ಇದು. ಏ ನೈಸ್.
ನೋಡ್ರಿ ಈ ಕಡೆ ಇಬ್ರು ಒಟ್ಟಿಗೆ ಮೀಟ್ ಆಗಿ ಏನನ್ಸ್ತಿದೆ?
ಖುಷಿ ಆಗ್ತದೆ.
ಖುಷಿ ಆಗ್ತಿದ್ಯಾ?
ಇವತ್ತು ಫಸ್ಟ್ ನೋಡ್ತಾ ಇರೋದು ಜೊತೆಲಿ ನನ್ನ ಸೊಸೆನ.
ಬೆಳಗ್ಗೆಲ್ಲ ನೋಡ್ದಲ್ಲ ಭಾಗ್ಯ?
ಮುಂದಕ್ಕೆ ಒಯ್ತಾ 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 ಜೊತೆಲೇ ಇರ್ತೀವಿ.
ರಶು
ಅಯ್ಯೋ
ಹೊಡ್ಕೊಡು
ರಶು ಸೀನ್ ಏನು ಅಂತಂದ್ರೆ, ಅಯ್ಯೋ ಏನು ತಿರ್ಗಿಸಿ ತಿರ್ಗಿಸಿ
ತಿರುಗ್ಸ ತಿರುಗ್ಸಲ್ಲ ತಿರುಗ್ಸಲ್ಲ ತಿರುಗ್ಸಲ್ಲ
ಸೀನ್ ಏನಪ್ಪಾ ಅಂತಂದ್ರೆ, ಇವಾಗ ನಾವಿಬ್ರು ನಡ್ಕೊಂಬರೋದಂತೆ, ಕಾಫಿ ಕಪ್ ಕೊಡ್ತಾರೆ, ಆ ಕಪ್ಪನ್ನ ಹುಡುಕ್ಬಿಟ್ಟು ಹುಡುಕ್ಬಿಟ್ಟು ಹಿಂಗ್ ಕುಡಿಸ್ಬೇಕಂತೆ.
ಗೊತ್ತಿಲ್ಲ. ಆಕ್ಚುಲಿ ಇವರು ರೀಲ್ಸ್ದು ಶೂಟ್ ಮಾಡ್ತಿದ್ದಾರೆ.
ಅವನು ಹ್ಞೂ ಅಂತಾನೆ ನಿಂಗೆ ಕೊಡಿ
ಏ ಇನ್ನೊಂದ್ ಮೈಕ್ ಎಲ್ಲಿ?
ಇಲ್ಲಿದೆ, ಅಲ್ಲೊಂದಿದೆ.
ನಾವು ಮಾತಾಡೋದು ಕೇಳಿಸ್ಬೇಕಲ್ಲ.
ತಗೋ ಆಯ್ಕಳೋ.
ಬೇಡ ಬೇಡ.
ಇವಾಗ ಏನ್ ಮಾಡ್ತಿದ್ದೀರಾ ನೀವು? ರೀಲ್ಗೆ ಒಂದ್ ಶಾರ್ಟ್ ಮಿಸ್ ಆಗಿದೆ, ಅದನ್ನ ತಗೊಂತಾ ಇದ್ದೀರಾ, ಕರೆಕ್ಟ್ ಅಲ್ಲ?
ಹಾ ನೋಡಿ, ಪುನೀತಣ್ಣ ಅಂದ್ರೆ ಎಷ್ಟು ಇಷ್ಟ ಅವ್ರಿಗೆ. ಸೊ ಗಂಧದ ಗುಡಿ ಅಂತ ಹೆಸರು ತಕ್ಕನಾಗೆ ಒಳಗಡೆನೂ ಹಾಗೆ ಮಾಡಿದಾರಂತೆ. ಇದು ಫಸ್ಟ್ ಟೈಮ್ ನಾವು ಬಂದಿದ್ದು, ಬಟ್ it is nice. ಓ ಅಕ್ಕ ನಮಸ್ಕಾರ, ಬನ್ನಿ ಬನ್ನಿ. ಇವರೇ ನೋಡಿ ನಮ್ಮ ಧರ್ಮ ಪತ್ನಿ ಆಗುವವರು.
ಮನೋಜ್ ಅವರು, ಮನೋಜ್ ಅವ್ರ ವೈಫು ಎಲ್ಲರೂ ಬಂದಿದ್ದೀವಿ ಇಲ್ಲಿಗೆ. ಸೊ ಹಾಯ್, ಇವಾಗ ರೆಡಿ ಎಲ್ಲ ಆದ್ರು ಹುಡುಗ ಹುಡುಗಿ, ಶೂಟ್ ಸ್ಟಾರ್ಟ್ ಮಾಡಿದ್ದಾರೆ.
ನಾವಿಬ್ರು ಮಾತ್ರ ತಟ್ಟೆ ಚಂಬು.
ನಾವಂತೂ ಇಬ್ರು ಹೋಗಿ ಐಟಮ್ಸ್ ನೀಡೋದು, ಐಟಮ್ಸ್ ತಗೊಂಬರೋದು ಎಲ್ಲ ಮಾಡ್ತಾ ಇದ್ದೀವಿ. ಸೊ ಹೇಗೆ ಕಾಣಿಸ್ತಾ ಇದ್ದಾರೆ ಅವರಿಬ್ರು ರೆಡಿ ಆಗ್ಬಿಟ್ಟು, ಇಬ್ರು ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕೊಂಡಿದ್ದಾರೆ. ಬಟ್ ಯಾವ ಕಲರ್ ಇರ್ಬೋದು?
ಬಟ್ ಇಲ್ಲಿ ಇಬ್ರು ಕಪಲ್ಸ್ ಬಂದಿದ್ದಾರೆ. ಒಂದು ರೆಡ್,
ಹಾಂ ಹಾಂ ನೋಡಿದೆ ನೋಡಿದೆ ಅಲ್ಲಲ್ಲಿ ಸ್ವಲ್ಪ.
ಇನ್ನೊಬ್ರು ಬಂದು ಬ್ಲೂ. ಹಾ ಕರೆಕ್ಟ್.
ಹಾಂ, ಆಮೇಲೆ ಏನೋ ಹೇಳಕ್ಕೆ ಬಂದೆ.
ಹ್ಮ್
ಆಮೇಲೆ ಇಲ್ಲಿ ಶೂಟ್ ಮಾಡ್ತಾರಲ್ಲ, ಇಲ್ಲಿ ಐದು ಸಾವಿರ ರೂಪಾಯಿ ತೊಗೊತಾ ಇದ್ದಾರೆ ಶೂಟ್ಗೆ ಫ್ರೀಯಾಗಿ.
ಫೈವ್ ತೌಸಂಡ್.
ಆಮೇಲೆ ಫ್ರೀ ಅಂದ್ಕೊಂಡು ಯಾರು ಬರಕ್ಕೋಬೇಡಿ, ಕಾಸು ಕೊಡಬೇಕು. ಬ್ಲೂ ಆ್ಯಂಡ್ ಬ್ಲೂ ಅಲ್ಲಿ ಮಿಂಚ್ತವ್ರೆ ಗಂಡ ಹೆಂಡ್ರು. ಅಯ್ಯಯ್ಯಯ್ಯಯ್ಯಯ್ಯಯ್ಯೋ,
ಬೆಳ್ಳಿ ತಟ್ಟೆ ಏನಾದ್ರು ಬೇಕಾ?
ಬೇಡ,
ಮನೋಜ್ ಅವ್ರನ್ನ ನೋಡ್ರಪ್ಪ ಹೆಂಗ್ ಮಿಂಚ್ತವ್ರೆ, ನಾಚ್ಕೋತವ್ರೆ.
ಇಲ್ಲಿ ನಾನು ಇವಾಗ ಹಿಂಗ್ ಬಗ್ ನೋಡ್ತೀನಿ, ಸೊ ಅವ್ರು ಆಮೇಲೆ ಬರ್ತಾರೆ.
ಹ್ಞೂ
ಈಗಲೇ ಅಲ್ಲ, ಈಗಲೇ ಅಲ್ಲ,
ಆ್ಯಕ್ಚುಲಿ ಕಾನ್ಸೆಪ್ಟ್ ಶೂಟ್ ನಡೀತಾ ಇದೆ ಆಯಿತಾ,
Will zoom.
next ನೀವು ನೆಕ್ಸ್ಟ್ ನೀವು ಹಿಂಗ್ ಬಗ್ ನೋಡ್ಬಿಟ್ಟು
ಎಲ್ಲ ಆದಮೇಲೆ.
ಇಷ್ಟೇ ಝೂಮ್ ಹೋಗೋದು.
ಹ್ಞೂ
ಹಿಂಗ್ ಕೇಳಿ.
ಏನು ಭರತನಾಟ್ಯಂ ಹೇಳ್ಕೊಡ್ತಾಳ
ಆ್ಯಕ್ಚುಲಿ ಕಾನ್ಸೆಪ್ಟ್ ತುಂಬ ಚೆನ್ನಾಗಿದೆ. Own concept created by Mister Manoj Vijay Vijay.
Vijay Manoj.
ಇಲ್ಲಿ ನೋಡಪ್ಪ ಒಂದು ನಿಮಿಷ, ಇಲ್ಲಿ ನೋಡ,
ನಾವು ಒಂದು ಕಂಟೆಂಟ್ ರೆಡಿ ಮಾಡ್ಕೊಂಡಿದ್ದೀವಿ, ನಾವು ಮಾಡ್ತೀವಿ.
ಇದನ್ನ ನೆಕ್ಸ್ಟ್ ನಾವು ಮಾಡ್ತೀವಿ.
ಅಷ್ಟರಲ್ಲೇ ಬರ್ಬೇಕು.
ಓದ್ಬೇಕಂತ ನೋಡ್ಲಿಲ್ವಾ?
ಅದು ಬೇರೆ, ಇದು ಕೈಯಲ್ಲಿ ಅವಳು ಹಿಂಗೆ ಹಿಡ್ಕೊಂಡು, ಇವ್ರು ಕೆಳಗಡೆ ಹಿಡ್ಕೊಂಡು ಪಂಚೆ.
ನೋಡಿ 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 ಪರದೆ ಹಿಂದೆ
ಪರದೆ ಹಿಂದೆ ಪರದೆ ಹಿಂದೆ ಏನೇನೆಲ್ಲ ನಡೀತಾ ಇದೆ ನೋಡಿ. Bhagyamma is ready with her dialogue. Dialogue ಹೆಂಗಮ್ಮ? ಕಮಾನ್, ಫಸ್ಟು ಇಲ್ಲಿ ನಾನು ಇರ್ತೀನಿ, ಹಿಂಗೆ ಬಗ್ ನೋಡ್ತೀನಿ, ಆಮೇಲೆ
ಏನು ನಿನ್ ಕತೆ ಅನ್ನೋದು, ಹಿಂದೆ ಬಂದೆ ಮುಂದೆ ಬಂದೆ
ಹ್ಞೂ ಅವಾಗ ಆ್ಯಕ್ಚುಲಿ ಎಷ್ಟು ಕಷ್ಟ ಇರುತ್ತೆ ನೋಡೋರ್ಗೆ, ಎಷ್ಟು ಸುಲಭ ಅನ್ಸುತ್ತೆ, ಬಟ್ ಕ್ಯಾಮ್ರಾ ಹಿಂದೆ ಅಪ್ಪ ತುಂಬ ಕಷ್ಟ.
ಒಂದ್
ಹೇಳ್ಕೊಳಮ್ಮ ನಿನ್ನ ಕಷ್ಟನ.
ಹೇಳ್ಕೊ ನೋಡಿ ಫ್ಯಾನ್ಸ್,
ಆ್ಯಕ್ಚುಲಿ ಎಷ್ಟೊಂದು ಟೇಕ್ಸ್ ತಗೊಂಡ್ರು, ಅದಕ್ಕೆ ಇವಾಗ ಫುಲ್ಲು ರಿಹರ್ಸಲ್ಸ್ ಮಾಡಿಸಿ ರೆಡಿ ಮಾಡಿಸಿದ್ದೀನಿ.
ಒಂಚೂರು ಬ್ರೈಟ್ನೆಸ್ ಕಮ್ಮಿ ಕೊಡ್ತೀನಿ, ಯಾಕೆಂದ್ರೆ ನಮ್ಮ ಅಮ್ಮಂಗೆ ಮ್ಯಾಚ್ ಐತಿಲ್ಲ ನೀವು.
ಔಟ್ಪುಟ್ ಏ ಪರವಾಗಿಲ್ಲ, ಅದು ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಹೆಂಗ್ step?
ಮಾಡು ಬಗ್ಗೆ ಬಗ್ಗೆ ಮಾಡು ಮಾಡು.
One two three go. Bangle
ಅದಲ್ಲ ಅದಲ್ಲ,
ಏ ಬೇಡ.
ಬೇಡವಂತೆ
ಯಾರಕ್ಕ ಗೆಜ್ಜಾಕ ಬರ್ತಾರೆ
ಬಾಗಿನ. ಆಮೇಲೇನು ಅಷ್ಟೇ ಗೊತ್ತಿರೋದು.
ಅಷ್ಟೇ. ಇಸ್ಕೊಂಡ ಬಾಗಿನ
ಅವ್ರದೊಂದು
ಹ್ಞೂ
ಹಿಂಗೆ ಕೂತ್ಕೊಳ್ಳ.
ಹುಡ್ಗಿಗೆ ಇಳ್ಸಾಕ್ಬಿಡೋಣ.
ಏ ಇಲ್ಲಿ ಇಲ್ಲಿ ಬೈಲಿ, ಇಲ್ಲಿ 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 ಬಾ.
ಒಂದ್ ಬಾಗ್ನ ಕೊಡೋದಕ್ಕೆ ಎಷ್ಟೊತ್ತಿಂದ ಶೂಟ್ ಮಾಡ್ತವ್ರೆ ಅಂದ್ರೆ ಇವರು
ಹ್ಞೂ
ಅದಾಯ್ತಾ ಇಲ್ಲ, ಇವ್ರು ಮುಗಿಸ್ತಾ ಇಲ್ಲ.
ಅದು ಬಿಡುತ್ತಾ ಇಲ್ಲ, ಅವ್ರು ಬಿಡುತ್ತಾ ಇಲ್ಲ, ಇವ್ರು ಬಿಡುತ್ತಾ ಇಲ್ಲ. ಕ್ಯಾಮ್ರಾಮ್ಯಾನ್ ಅಂತೂ ಅದರಲ್ಲೂ ಇನ್ನೂ ಬಿಡ್ತಾನೆ ಇಲ್ಲ. ಮೀಸೆ ಹಿಂಗೆ ಅನ್ನೋದು ಇಲ್ಲಿ ಕಾಣಿಸೋದೇ ಇಲ್ಲ. ಅಲ್ಲಿ
ಅಮ್ಮ ಹೇಗಿದ್ದಾಳೆ? ಇದು ಬೇಕಾಗಿರೋದು ನ್ಯಾಚುರಲ್.
ಬಂತಾ ಬಂತಾ?
ಆಕ್ಚುಲಿ ಏನ್ ಗೊತ್ತಾ ಮಮ್ಮ, ಅವ್ರು ಮಾಡ್ತಾರೆ ಬಾಯಲ್ಲಿ ಹೇಳ್ಕೊಂಡ್ ಮಾಡಿದ್ರೆ ಇನ್ನೂ ಚೆನ್ನಾಗ್ ಬರುತ್ತೆ.
ಓ ಫೈನಲಿ ಯಾವ ಸಾಧಿಸ್ಬಿಟ್ರಿ.
ಅವ್ರು ಬರೀ ಹಿಂಗ್ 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 ಅಂತಾರೆ.
ಆಲ್ ಸೆಟ್ ಈಗ ಭಾಗ್ಯಮ್ಮ ಅವ್ರ ಟೇಕು ಇದು ನೂರ ಒಂದನೇ ಟೇಕು.
ಅವ್ರು ಸ್ವಲ್ಪ ಹೈಟ್ ಕಾಣಿಸ್ತಾರೆ, ಇಲ್ಲ ನಾನು ಹಿಂಗೆ ನಿಂತ್ಕೊಳ್ಳ.
ಫೈನಲಿ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ. ಸೊ
ಹಾ,
ನಡ್ಕೊ ಬರಬೇಕು ಸೂಪರಾಗಿ. ಮಾಡ್ಬಿಟ್ರು ಒಂದೇ ಟೇಕು. ಹೆಂಗೆ ಹೆಂಗೆ ಖುಷಿನಾ?
ಚೆನ್ನಾಗ್ ಬಂದಿಲ್ಲ ಅಂತ
ಏ ಚೆನ್ನಾಗಿ ಬಂದೈತೆ ಕಣ್, ಸುಮ್ನಿರಮ್ಮ. ಬಂತಲ್ಲ ಬ್ರೋ? ಹೆಂಗೆ ಹೆಂಗೆ ಬಂತು?
ಹಲೋ
ಸ್ವಲ್ಪ ಜಾಸ್ತಿ ಬಗ್ಗಿದ್ದಾರೆ
ಯಾರು?
ಏ ಪ್ಲೀಸ್ ಕಣಯ್ಯ ತೋರಿಸಿ.
ನೋಡಿ. ಅಲ್ಲಿ ಗ್ಯಾಪು ಮಧ್ಯದಲ್ಲಿ ಗ್ಯಾಪ್ ಜಾಸ್ತಿ ಬರಬಾರ್ದು, ಅಲ್ಲಿ ನೋಡಿ.
ಹಾ ಹೇಳಿ. ಹಾ
ಸಕ್ಸಸ್ ಆಯ್ತು Bhagyamma. How you feeling darling?
ಈ ಸಾಂಗ್ ಬೇಕಾಗಿರೋದೆಲ್ಲ ತಗೊಂಡ್ರಲ್ವಾ?
ಓಪ್ಪ, ನೂರನೇ ಐದನೇ ಟೇಕಲ್ಲಿ ಸಕ್ಸಸ್ ಆಗಿದ್ದಾರೆ.
ಯಾವುದು
ಹಲೋ ಸೈಡ್ ಡಾಕ್ಟರ್, ಹೊಡಿರಿ ಚಪ್ಪಾಳೆ ಹೊಡಿರಾ.
ಇನ್ಯಾವುದು ಬ್ಯಾಲೆನ್ಸ್ ಇಲ್ಲ ಅಲ್ವಾ?
ನಡೀತಾ ಇದೆ.
ಏನು ಎಲ್ಲರಿಗೂ ಕೊಡಕ್ಕಾಯ್ತದ? ಕೊಟ್ಟಾಯ್ತಾಗ್ಲೇ.
ಓಹೋ, ಇಲ್ಲಿ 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 ಗಂಡ ಹೆಂಡ್ರು. I I I
ಆವಾಗ್ಲೇ ಯಾರೋ ಬೇರೆಯವ್ರು ಬಂದಿದ್ರು.
ಹಾ, fantastic, marvellous of the India and Pakistan.
ಇರಿ, ಓಕೆ ಅಂತಾರ ಫಸ್ಟ್ ನೋಡೋಣ.
ಎಸ್,
ಅದು ಅರ್ಶಿನ
ಆ
ಸೊ
ಕುಂಕುಮದ್ದು
ಸಾಧಿಸ್ಬಿಟ್ರು ಫೈನಲಿ.
ಎಕ್ಸ್ಪೆಕ್ಟೇಷನ್ ರೀಚ್ ಮಾಡಿದ್ರಿ ನೀವು.
ಇದೆಲ್ಲೈತೆ ಇದು
ಭಾಗ್ಯಮ್ಮ, ನಾನು ಇರ್ಬೇಕು ಕಣಮ್ಮ, ಅದಕ್ಕೆ ವರ್ಕ್ ಆಯ್ತಿರೋದು.
ಫಸ್ಟು ಸೆಕೆಂಡು ಅಂಡ್ ಥರ್ಡ್ ಹೊರ್ಕೊಂಡು ನಿಂತ್ಕೊಳ್ಳೋದು. ಅದಾದ್ಮೇಲೆ ಇವರು ಇವ್ರದ್ದು ಅಂದ್ರೆ ಬಂದು ನಿಂತ್ಕೋತಾರಲ್ಲ ಹಿಂಗೆ ಅದು. ಅದಾದ್ಮೇಲೆ ಕಿವಿ ಹಿಡ್ಕೊಂಡು ಎಳ್ಕೊಂಬರೋದು.
ಹ್ಮ್
ಅದಾದ್ಮೇಲೆ ಇಲ್ಲಿ, ಅದಾದ್ಮೇಲೆ ಬಾಗಣ ಕೊಡೋದು.
ಹ್ಮ್ ಹ್ಮ್
ಅದಾದ್ಮೇಲೆ ಹಾರ್ಟನ್ ಕಿತ್ಕೊಂಡು ಓಡೋಗೋದು.
ಹ್ಮ್
ಆಮೇಲೆ ಇಬ್ರು ನಡ್ಕೊಂಡ್ ಬರ್ತಾರೆ.
ಭಾಗ್ಯಮ್ಮ ಟೇಕ್ ಆಗೋಯ್ತಾ?
ಅಂಡ್
ಇನ್ನೊಂದಿದ್ಯಾ?
ಇಲ್ಲ ಇಲ್ಲ.
ಆಯ್ತು ಅವ್ರದ್ದು.
ಆಗೋಯ್ತಂತೆ.
ಅವರು ಇಲ್ಲೇ ಹೇಳೋಕ್ಕಿಂತ ಮುಂಚೆ ಇಲ್ಲ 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 ನಮ್ದು ಮೈಕ್ ಹಾಕಿ ಇಲ್ಲ ಭಾಗ್ಯಮ್ಮವ್ರಿಗೆ.
ಯಾಹೂ! ಇಲ್ಲ ಹಾಕೊಂಡಿದೀನಿ.
ನೀವ್ ಹಾಕೊಂಡಿದ್ದೀರ, ಅವ್ರಿಗೆ ಹಾಕಿಲ್ವಲ್ಲ.
ಬರ್ತದಲ್ವೇನಮ್ಮ, ಜೋರಾಗೈತಾನೆ ಸೌಂಡು.
ಹ್ಞೂ, ಜೋರಾಗೈತೆ ಜೋರಾಗೈತೆ.
ಸೊ ಫೈನಲಿ ತುಂಬ ಜನ ಕೇಳ್ತಾ ಇದ್ರು ರಶ್ಮಿ ಅವರು ಮನೋಜ್ಗೆ ಏನಾಗ್ತಾರೆ ಅಂತ. ಆ ರಶ್ಮಿ ಬೇರೆ, ಈ ರಶ್ಮಿ ಬೇರೆ. ಸೊ ಇವರು ನನ್ನ ತಂಗಿ. ಸೊ ಸುಮಾರು ವರ್ಷಗಳಿಂದ ನಾವು ಒಂದು ಒಳ್ಳೆ ಫ್ರೆಂಡ್ಸ್ ಆಗಿದ್ವಿ ಆ್ಯಂಡ್ ಒಂದು ಒಳ್ಳೆ ಬಾಂಡಿಂಗ್ ಇದೆ, ಅಣ್ಣ ತಂಗಿ ಅನ್ನೋ ಒಂದು ಒಳ್ಳೆ ಬಾಂಡಿಂಗ್ ಇದೆ. ಇವತ್ತಿಗೂ ಕೂಡ ಅಣ್ಣ ಅನ್ನೋ ರೆಸ್ಪೆಕ್ಟಲ್ಲಿ ಅವ್ರು ನನ್ನನ್ನು ಮಾತಾಡಿಸ್ತಾರೆ, ತಂಗಿ ಅನ್ನೋ ಪ್ರೀತಿಯಲ್ಲಿ ನಾನು ಕೂಡ ಅವ್ರ ಹತ್ರ ಮಾತಾಡ್ತೀನಿ. ಸೊ ಅದು ಪ್ರೂವ್ ಮಾಡೋದಕ್ಕೋಸ್ಕರ ರಾಖಿ ಕಟ್ತಾ ಇಲ್ಲ, ಇವತ್ತು ಆ್ಯಕ್ಚುಲಿ ರಕ್ಷಾಬಂಧನ ಅಲ್ವಾ, ಸೊ ಹಾಗಾಗಿ ರಕ್ಷಾಬಂಧನ ಹತ್ರ ಬರ್ತಿದೆ, ನಾವು ಹೆಂಗೋ ಬಂದಿದ್ವಿ, ಒಂದು ವಿಡಿಯೋ ಮಾಡಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಜೊತೆಯಲ್ಲಿ ಇದನ್ನು ಇಲ್ಲೇ ಮುಗಿಸ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ರಾಖಿ ಕಟ್ಟಿಸ್ಕೊತಾ ಇದ್ದೀನಿ.
ಹೌದು,
ಸೊ ರಕ್ಷಾಬಂಧನ ಹಬ್ಬದ ದಿವಸ ಈ ವಿಡಿಯೋ ಪ್ಲೇ ಆಗುತ್ತೆ. ಸೊ ನೀವು ಕೂಡ ನೋಡಿ ಹರಸಿ ನಮ್ಮಿಬ್ರು ಆಶೀರ್ವಾದ ಮಾಡಿ.
ಹಾರೈಸಿ.
<laughs> ಓಕೆ, ಸೊ ನಮ್ಮ ವಿಡಿಯೋನ ಸ್ಟಾರ್ಟ್ ಮಾಡ್ತೀವಿ. Thank you so much. ಇಷ್ಟು ದಿವಸ
ಹೇಳಕ್ಕಿಂತ ಮುಂಚೆ ಏನ್ ಗೊತ್ತಾ, ಸ್ವೀಟ್ ಇರ್ಲಿಲ್ಲ, ಅದಕ್ಕೆ ಅಣ್ಣಂಗಂತ ಪ್ರೋಟೀನ್ ಬಾರ್ ಕೊಡ್ತಾ ಇದೀವಿ.
ಪ್ರೋಟೀನ್ ಬಾರ್ ತಗೊಂಬಂದರೆ ಡಯಟ್ ಮಾಡ್ತಾ ಇರೋದಕ್ಕೆ ಉಪಯೋಗಕ್ಕೆ ಬರಲಿ ಅಂತ.
ಆಯ್ತು, ನಿಂದೆ ನಿಂದೆ.
ಓಕೆ, ಹಾಂ, ಸೊ ಯೂಸ್ಫುಲ್ ಆಗುತ್ತೆ ಅಂತ ಕೊಡ್ತಾರೆ.
ಅವರು ಡಯಟ್ ಅಲ್ಲಿ ಇದ್ದಾರೆ, ಸೊ ಹಂಗಾಗಿ
Okay, thank you so much. ಇದು ಸೊ ಇವತ್ತಿನ ವಿಡಿಯೋ ಇಷ್ಟೇ ಆಗಿಲ್ಲ, ಇನ್ನೂ ಬೇಜಾನಿದೆ, ಇನ್ನೂ ಒಂದು ಶೂಟ್ ಇದೆ. ಸೊ ಹಂಗಾಗಿ ಸೊ ಮುಂದೆ ಕಂಟಿನ್ಯೂ ಆಗುತ್ತೆ, ನೋಡ್ತಾ ಇರಿ.
ಕತ್ಲಾಗ್ಬಿಡುತ್ತೆ. ಫಾರ್ the first time ಮನೋಜಣ್ಣನ ಕಾಲು.
ಹಲೋ, ಹೇಳೋ ಅಂತ ಫಸ್ಟ್ ಬೀಳಮ್ಮ. ದೀರ್ಘ ಸುಮಂಗಲಿ ಭವ, ಒಳ್ಳೇದಾಗ್ಲಿ, ದೇವ್ರು ಒಳ್ಳೇದ್ ಮಾಡ್ಲಿ, ಚೆನ್ನಾಗಿರಮ್ಮ ನೂರು ವರ್ಷ.
Thank you, thank you. ಕಾಸು ಕೊಡಿ, ಕಾಸು ಕೊಡಿ.
ಆ ಅಷ್ಟೆಲ್ಲ ಸೀನಿಲ್ಲ, ಗಿಫ್ಟ್ ಕೊಡಬೇಕು, ಕೊಡ್ತೀನಿ ಅಷ್ಟೇ.
ರಾಖಿ ಕಟ್ಟಿದ್ದಲ್ಲ, ಕಾಸು ಕೊಡಿ. ನೋಡಿ ಎಷ್ಟು ಮೋಸ. ಅದೇ ಕೊಡು, ಅದೇ ಕೊಡು.
ಏಯ್, ಹಂಗೆಲ್ಲ ಕೊಡಬಾರ್ದು. ನೂರ್ ಕಾಲ ಸುಖವಾಗಿ ಸು ಏನು ಸಂತೋಷವಾಗಿ ನೆಮ್ಮದಿಯಾಗಿ ಸುಮಂಗಲಿಯಾಗಿ ಬಾಳು ಮಗಳೇ.
Thank you, thank you, thank you ಅಣ್ಣಯ್ಯ, thank you.
Okay, ಹೊರಡೋಣ.
ಹ್ಞೂ,
ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಇನ್ನು ಮುಂದಿನ ವ್ಲಾಗ್ಗೆ ನೋಡ್ತಾ ಇರಿ ನಮ್ಮ channel. Love you all, bye bye.
Tata, bye.